ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಕೆಲವು ದೇವಸ್ಥಾನಗಳಲ್ಲಾಗ್ಬೋದು, ಮನೆಗಳಲ್ಲಿ ಕೆಲವು ದೇವ್ರುಗಳ್ನ ಇಟ್ಕೊಂಡು ಪೂಜೆ ಮಾಡ್ತಿರ್ತಾರೆ. ದೇವಸ್ಥಾನಗಳಲ್ಲಿ ಕೂಡ ಚೆನ್ನಾಗಿ ನಡೆಯುತ್ತೆ. ಆಮೇಲೆ ಏನೋ ಒಂದು ರೀತಿಲಿ ಮಂಕಾಗೋಗುತ್ತೆ ಸಾಕಷ್ಟು. ಯಾಕೆಂದರೆ ನಾನು ಸುಮಾರು ದಿವಸದಿಂದ ಇದ್ರ ಬಗ್ಗೆನೇ ಹೇಳ್ತಿರೋದ್ರಿಂದ ಮತ್ತೆ ಮತ್ತೆ ಅದನ್ನೇ ಹೇಳೋಕ್ಕೆ ನನಗಿಷ್ಟ ಆಗಲ್ಲ. ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ, ಕೆಲವ್ರಿಗೆ ಯಾಕೆ ಇದನ್ನು ಅನುಭವಿಸ್ತಿರೋರಿಗೆ ಏನು ಅಂತ ಗೊತ್ತಿರುತ್ತೆ. ಹಾಗಾಗಿ ಇಲ್ಲಿ ಏನಾಗುತ್ತೆ, ಕೆಲವೊಂದು ದೇವಸ್ಥಾನಗಳಲ್ಲಿ ಕೆಲವೊಂದು ಅಡೆತಡೆಗಳು ಆದಾಗ ಕೆಲವು ದುಷ್ಟಶಕ್ತಿಗಳು ಬಂದು ಸೇರ್ಕೊಳ್ಳುತ್ತೆ. ದುಷ್ಟಶಕ್ತಿಗಳಲ್ಲಿದ್ದಾಗ ಏನಾಗುತ್ತೆ, ಅಲ್ಲಿ ಯಾವುದೇ ಕೆಲಸ ಆಗಲ್ಲ, ಬೇರೆ ರೀತಿ ನಡೀತಾ ಇರುತ್ತೆ. ಏಕೆಂದರೆ ನಿಮಗೆ ಗೊತ್ತಿದೆ, ನೀವು ಅಂದ್ಕೊತೀರ ದೇವ್ರುಗಳಿಗೆ ಶಕ್ತಿ ಇಲ್ವಾ, ದುಷ್ಟಶಕ್ತಿ ಹೆಂಗೆ ಬಂದ್ಬಿಡುತ್ತೆ ಅಂತ. ದುಷ್ಟಶಕ್ತಿ ಅಂದರೆ ನೀವು ಭೂತ ಪ್ರೇತ ಪೀಡೆ ಅಂತ ಆ ಥರ ತಿಳ್ಕೊಳ್ತೀರ, ಆ ರೀತಿ ಅಲ್ಲ. ಇವು ದೇವರುಗಳಿಗೆ ಸಂಬಂಧಪಟ್ಟನವರೇ ಕೆಲವರು ಅವರ ದೂತಿಗಳು ಅಂತ ಹೇಳ್ತೀರ. ಕೆಲವೊಂದು ನಿಮಗೆ ಗೊತ್ತಿರುತ್ತೆ, ಕೆಲವು ದೇವ್ರುಗಳಿಗೆ ಬಲಿಗಳು ಕೊಡ್ತಾರೆ. ಅಂದರೆ ಆ ದೇವರು ಒಳಗಡೆ ಇರುವಂಥ ದೇವ್ರಿಗೆ ಕೊಡಲ್ಲ, ಅಲ್ಲಿ ಅವರು ಅಕ್ಕಪಕ್ಕದಲ್ಲಿ ಇರ್ತಾರಲ್ವ, ಅಂದರೆ ಅವಳು ಆ ಬಲಿ ಕೊಟ್ಟಾಗ ಅವ್ರು ತಗೊಳ್ಳೋ ಅಂಥ ಬಲಿ, ಅವರು ಹೇಳ್ದಂಗೆ ಕೆಲಸ ಮಾಡೋ ಅಂಥ ದೂತಿಗಳು ಅಂತ ಹೇಳ್ತೀವಿ ನಾವು. ಆ ದೂತಿಗಳು ಏನಾಗ್ತಾರೆ, ಇವರು ಈ ಕಡೆ ಈ ರೀತಿ ಹೊರಗಡೆ ಅವ್ರಿಗೇನೋ ಒಂದು ಇಲ್ಲಿ ಒಂದು ಸ್ವಲ್ಪ ಪೂಜೆನೋ ಅಥವಾ ಯಾವುದೋ ಒಂದು ರೀತಿ ಅನಾಚಾರಗಳು ಏನೋ ಒಂದು ತೊಂದರೆ ಆದಾಗ ಏನು ಮಾಡ್ತಾರೆ, ಅವರು ಕೆಲವು ಕಾಲ ಹೊರಗೆ ಹೋಗ್ತಾರೆ. ಅವಾಗ ಏನು ಮಾಡ್ತಾರೆ, ಈ ದೂತಿಗಳು ಅಲ್ಲಿ ಸೇರ್ಕೊಳ್ತಾರೆ. ಇವ್ರಿಗೂ ಕೂಡ ಶಕ್ತಿ ಇರುತ್ತೆ, ಯಾಕೆಂದರೆ ಈ ದೂತಿಗಳಿಂದನೇ ಅವರು ಕೆಲಸ ಮಾಡಿಸ್ಕೊಳ್ಳೋದು. ಯಾವ ದೇವತೆನೂ ಸ್ವತಃ ಹೋಗಿ ಅಲ್ಲಿ ದುಷ್ಟಶಕ್ತಿಗಳನ್ನ ಇದು ಮಾಡಲ್ಲ, ಇವ್ರ ಹತ್ರ ಇರ್ತಾಳೆ, ಅದಕ್ಕೆ ಅವ್ರಿಗೆ ಬಲಿ ಕೊಡೋ ಅಂಥದ್ದು. ಮೇಕೆಗಳು ಕುರಿಗಳು ಇವೆಲ್ಲ ಕೊಡ್ತಾರೆ ಸಾಮಾನ್ಯವಾಗಿ. ಅಂಥದಕ್ಕಾಗಿ ಇದನ್ನು ಕೊಡೋ ಅಂಥ ಇಂಥ ದೂತಿಗಳು ಬಂದು ಏನಾಗ್ತಾರೆ, ಈ ರೀತಿ ಹೋಗಿ ಸೇರಿಕೊಂಡಾಗ ಇವು ಬರೀ ತಗೊಳ್ತಿರ್ತವೆ ಹೊರತು ಕೊಡೋದೇನೂ ಇಲ್ಲ. ಅವಾಗ ಅನ್ಕೊಳ್ಳಿ, ಏನಕ್ಕೆ ಈ ಥರ ಆಗ್ತಾ ಇದೆ, ಏನಕ್ಕೆ ಈ ಥರ ಆಗ್ತಾ ಇದೆ ಅಂತ ನೀವು ಅಂದ್ಕೊಳ್ತೀರ. ಅದ್ರ ಬಗ್ಗೆ ನಾನು ಮುಂದಕ್ಕೆ ಸಾಕಷ್ಟು ಹೇಳ್ತಾ ಇರ್ತೀನಿ. ಯಾಕೆ ಅಂತಂದರೆ ಕೆಲವೊಂದನ್ನ ನಾನು ಈಗ ಗೊತ್ತಿರೋರಿಗೆ ಗೊತ್ತಿಲ್ದಿರೋರಿಗೆ ಎಲ್ಲನೂ ಈ ವಿದ್ಯೆ ನಾವು ಕೊಡೋಂಗಾಗಿದೆ. ಯಾಕೆಂದರೆ ಪಾಪ ಕೆಲವ್ರಿಗೇನೂ ಗೊತ್ತೇ ಇರಲ್ಲ. ಮತ್ತು ಇನ್ನು ಅದ್ರ ಇದು ಏನಪ್ಪ ಅಂದರೆ ಸಾಧನೆ ಮಾಡ್ಕೊಂಡಿರೋರ್ಗಂಥವ್ರಿಗೆ ಮಾತ್ರ ಇದು ಗೊತ್ತಿರುತ್ತೆ, ಇದ್ರ ಬಗ್ಗೆ ಏನು ಹೇಗೆ ಅಂತ. ಭಾಳ ವರ್ಷಗಳ ಕಾಲ ಇದನ್ನು ಸಾಧನೆ ಮಾಡಿ ಇಟ್ಕೊಂಡಿರ್ತಾರೆ, ಇದ್ರ ಬಗ್ಗೆ ಏನು ಅಂತ ಗೊತ್ತಾಗಿರುತ್ತೆ. ಅಂಥವ್ರಿಗೆ ಆ ದೇವಸ್ಥಾನದಲ್ಲಿ ಅಥವಾ ಮನೆಯೊಳಗಡೆ ಯಾವ್ದಾದ್ರು ತೊಂದರೆ ಅದ ಇಂಥದ್ದಾಗಿದೆ, ಅದರಿಂದ ಈ ರೀತಿ ಆಗಿದೆ ಅಂತ ಅಂಥವ್ರಿಗೆ ಗೊತ್ತಿರುತ್ತೆ. ಇದು ಎಲ್ಲರೂ ಇದು ಸಾಮಾನ್ಯ ಗೊತ್ತಾಗಲ್ಲ. ಏಕೆಂದರೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಭಾಳ ಒಂದು ಅದ್ಭುತವಾಗಿ ಇರ್ಬೋದು, ಅಥವಾ ಜನಕ್ಕೆ ಗೊತ್ತಿಲ್ದಿರೋಂಥ ವಿಷಯಗಳು, ಅಥವಾ ಜಾಸ್ತಿ ಜನಕ್ಕೆ ಇದನ್ನು ಏನು ಅಂತ ಗೊತ್ತಿಲ್ದಿರೋ ಅಂಥದ್ದನ್ನ ನಾನು ಕೊಡ್ತಾ ಹೋಗ್ತಾ ಇರ್ತೀನಿ. ಯಾಕೆಂದರೆ ಅದನ್ನೆಲ್ಲ ಕೊಟ್ಟಾಗ ಇದು ಏನಾಗ್ತಾ ಇದೆ, ತಿಳಿದವ್ರಿಗೆ ತಿಳಿದ್ರೆಲ್ಲ ಅದನ್ನು ಕೊಟ್ಟಂಗಾಗುತ್ತೆ. ಈಗೇನು ಅಂತಂದರೆ ಅರ್ಥ ಇರೋರಿಗೆ, ಅರ್ಥ ಇಲ್ದಿರೋರಿಗೆ, ಪಾಪ ಎಲ್ಲರಿಗೂ ಅದಕ್ಕೇನು ಅವ್ರಿಗೆ ಗೊತ್ತಿರಲ್ಲ. ನಾನು ಕೊಟ್ಟಿರೋದು ಅದನ್ನು ದೊಡ್ಡ ದೊಡ್ಡದಾಗಿರೋದನ್ನ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಕೆಲವೊಂದು ವಿದ್ಯೆಗಳನ್ನ ಇನ್ನು ಮುಂದೆ ಮೆಂಬರ್ಶಿಪ್ ಆಗಿ ನಾನು ಮಾಡ್ತಾ ಇದ್ದೀನಿ. ಯಾವ್ದಾದ್ರು ವಿದ್ಯೆ ಬೇಕು ಅಂದವ್ರಿಗೆ, ಮೆಂಬರ್ಶಿಪ್ ತಗೊಂಡವ್ರಿಗೆ, ಈ ನನ್ನ ಚಾನಲಲ್ಲೇ ಮೆಂಬರ್ಶಿಪ್ ತಗೊಂಡವ್ರಿಗೆ ಅದನ್ನು ನಾನು ಅವ್ರಿಗೆ ಕೊಡ್ತೀನಿ. ಮತ್ತು ಇನ್ನೊಂದು ಏನಾಗಿ ನಾನು ಚಾನಲ್ಲು ಬೇರೆಯವ್ರು ನೋಡಿದಾಗ ಓಪನ್ ಆಗಲ್ಲ ಅದು. ಮತ್ತು ಇದು ಯಾಕೋ ಚಾನಲ್ ಓಪನ್ ಆಗ್ತಿಲ್ಲ ಅಂತ ಅನ್ಕೋಬೇಡಿ. ಅಲ್ಲಿ ಮೆಂಬರ್ಶಿಪ್ ಮಾತ್ರ ಅವ್ರಿಗೆ ಮಾತ್ರ ಅದು ಓಪನ್ ಆಗಿರುತ್ತೆ. ಹಾಗಾಗಿ ಇದನ್ನು ಸರಿಯಾದ ತಿಳ್ಕೊಳ್ಳಿ. ಯಾಕೆಂದರೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಇದು ಇನ್ನೂ ಭಾಳ ದೊಡ್ಡ ದೊಡ್ಡದು ಒಂದು ನಾನು ಕೊಡ್ತಾ ಹೋಗ್ತೀನಿ. ಯಾಕೆಂದರೆ ಇದುವರೆಗೂ ಒಂದು ರೀತಿ ನೋಡಿದ್ರಿ, ನಾನು ಒಂದು ಯೋಚನೆ ಮಾಡಿದಾಗ ಅಂದ್ಕೊಂಡೆ ಕೆಲವ್ರಿಗೆ ಏನು ಅಂತಲೇ ಗೊತ್ತಿಲ್ಲ, ಇದ್ರ ಬಗ್ಗೆ ಏನು ಅಂತ ಗೊತ್ತಿಲ್ಲದಾಗ ಪ್ರಶ್ನೆಗಳು ಕೇಳಿದಾಗ ನನಗೆ ಅನಿಸುತ್ತೆ, ಅಯ್ಯೋ ಏನೂ ಗೊತ್ತಿಲ್ಲದ್ರು ಪಾಪ ನಾನು ಯಾಕೆ ಈ ಥರ ಕೊಡ್ತಾ ಇದ್ದೀನಿ. ಅವ್ರಿಗೊಂದು ಆಸೆ, ನಾನು ಮಾಡ್ಕೋಬೇಕು, ಇಷ್ಟು ಈಸಿಯಾಗಿ ಕೊಡ್ತಾವ್ರೆ, ಮಾಡ್ಕೋಬೋದಲ್ಲ, ಕಲಿಬೋದಲ್ವಾ ಅನ್ನೋದು ಅವ್ರಿಗೆ ಆಸೆ ಇರುತ್ತೆ. ಆದರೆ ಅದ್ರದ್ದು ಒಂದು ತಂತ್ರ ಯಂತ್ರ ಮಂತ್ರಗಳು ಅಂತ ನೀವು ಹೆಂಗೆ ಏನು ಹೇಳ್ತೀರಾ, ಅದಕ್ಕೆ ರೀತಿ ರಿವಾಜು, ಒಂದು ಸಮಯ ಸಂದರ್ಭ ಅನ್ನೋದು ಒಂದಿರುತ್ತೆ. ಆ ರೀತಿ ಮಾಡ್ಕೊಂಡು ಹೋಗ್ಬೇಕೇ ಹೊರತು ಇದನ್ನು ಒಂದು ವಿಡಿಯೋಗಳು ನೋಡಿಕೊಂಡು ಎಲ್ಲರೂ ಮಾಡ್ಕೊಳ್ಳೋ ಅಂಥವನ್ನ ಮಾಡ್ಕೊಳ್ಳಿ. ನಿಮಗಾಗೆ ಸಾಕಷ್ಟು ಬಿಟ್ಟಿದ್ದೀನಿ, ಕೆಲವೊಂದನ್ನ ಮಾಡ್ಕೊಳ್ಳಿ. ಕೆಲವೊಂದು ದೊಡ್ಡ ದೊಡ್ಡ ಹಂತದಲ್ಲಿ ಇರೋ ಅಂಥವನ್ನ, ಕೆಲವೊಂದು ಸೂಕ್ಷ್ಮಗಳು ಇರುತ್ತೆ, ಆ ಸೂಕ್ಷ್ಮಗಳನ್ನ ಅದು ನಿಮಗೆ ಅರ್ಥ ಆಗಲ್ಲ. ಅದರಿಂದ ಇದು ಎಲ್ಲರಿಗೂ ಇದು ಹೋಗೋದಕ್ಕೆ ನಿಮಗೂ ಅಂದರೆ ಅವ್ರಿಗೂ ಅರ್ಥ ಆಗೋದು ಕೊಡ್ತೀನಿ, ನಿಮಗೂ ಅವ್ರಿಗೆ ಮಾತ್ರ ಕೊಡ್ತೀರಾ, ನಮ್ಗೆ ಹಂಗಾರೆ ಕೊಡಲ್ವಾ ಅಂತಲ್ಲ, ಇಲ್ಲ, ಅದು ನಿಮಗೆ ಬರೋ ಅಂಥದ್ದು ನಿಮಗೂ ಬರ್ತಿರುತ್ತೆ. ಮೆಂಬರ್ಶಿಪ್ ತಗೊಂಡು ಅಂಥವ್ರಿಗೆ ಮೆಂಬರ್ಶಿಪ್ಗೂ ಕೂಡ ಹೋಗ್ತಾ ಇರುತ್ತೆ. ಅದು ಬೇರೆ ಬೇರೆ ರೀತಿಲಿ ಕೊಡ್ತಾ ಇದ್ದೀನಿ. ಈಗ ಏನೇ ಹೇಳ್ತೀರಾ, 5ನೇ ಕ್ಲಾಸು ತರಗತಿ ಮಕ್ಕಳಿಗೆ ಒಂದು ರೀತಿ ಪಾಠ ಮಾಡಿದ್ರೆ 10th ಮಕ್ಳಿಗೆ ಒಂದು ಪಾಠ ಮಾಡ್ತಾರೆ ಅಲ್ವಾ, ಆ ರೀತಿ ಅವ್ರ ತಕ್ಕನಾಗ ಅವ್ರವ್ರಿಗೆ ನಾನು ಆ ರೀತಿ ಒಂದು ಕೆಲವೊಂದು ನಾನು ಮಂತ್ರಗಳಾಗ್ಬೋದು, ತಂತ್ರಗಳಾಗ್ಬೋದು, ಯಂತ್ರಗಳಾಗೋದು ನಾನು ಕೊಟ್ಕೊಳ್ತಾ ಹೋಗ್ತೀನಿ. ಇನ್ನು ಮುಂದೆ ಅಂದರೆ ಸದ್ಯಕ್ಕೆಲ್ಲ ಮುಂದಕ್ಕೆ ಅದನ್ನು ನಾನು ಮಾಡ್ತೀನಿ. ಈಗ ಸದ್ಯಕ್ಕೆ ನೀವು ನೋಡ್ತಾ ಇರಿ ಏನು ಮಾಡ್ತಾ ಇರ್ತಾರೆ ಅಂತ ಅಂದ್ಬಿಟ್ಟು. ಇದು ಬಂದು ಈ ರೀತಿ ಹೇಳಿದ್ರಲ್ಲ ಆ ರೀತಿ ಅಂತ ಅದಕ್ಕೆ ಈ ಮಂತ್ರನ ನೀವು ಹೇಳ್ಕೊಂಡು ಒಂದು ನೀರಾಗ್ಬೋದು, ಒಂದು ಬಿಂದಿಗೆ ಒಳಗಡೆ ನೀರು ಇಟ್ಕೊಂಡು ಅದಕ್ಕೆ ಭಸ್ಮವನ್ನು ಹಾಕ್ಕೊಂಡು ಅದಕ್ಕೆ ಒಂದು ಹುಲ್ಲು ಬರುತ್ತೆ, ಅದು ನನಗೆ ಬಾಯಲ್ಲಿದೆ ಸದ್ಯಕ್ಕೆ ಬರ್ತಾ ಇಲ್ಲ, ಸರ್ವಸಿದ್ಧಿ ಅಂತ ಅಂದ್ಬಿಟ್ಟು ಜ್ಞಾಪನ ಬಂತು, ಸರ್ವಸಿದ್ಧಿ ಅಂತ ಬರುತ್ತೆ ನೋಡಿ, ಅದನ್ನು ಆ ಬೇರ್ನ ಕೂಡ ಹಾಕಿ ಅದಕ್ಕೆ ಕೆಲವೊಂದು ನಿಯಮಗಳಿಂದ ಆ ನೀರನ್ನ ಒಂದು ಶುದ್ಧವಾದ ರೀತಿಯಲ್ಲಿ ಹೇಳ್ಕೊಂಡು ಆ ದೇವತೆಗಳಿಗೆ ನೀವು ಚೆಲ್ತಾ ಇದ್ದಾಗ, ಅಂದರೆ ಅಭಿಷೇಕ ಮಾಡ್ತಾ ಇದ್ದಾಗ ಈ ಒಂದು ಕೆಲವು ಕಟ್ಟುಗಳು, ಈ ದುಷ್ಟಶಕ್ತಿಗಳು ಅಲ್ಲಿಂದ ಪಲಾಯನ ಮಾಡ್ತವೆ. ಅಂದರೆ ಇದು ಇನ್ನೂ ಇದು ಸಾಕಷ್ಟಿದೆ, ಇಷ್ಟೇ ಅಲ್ಲ. ಯಾಕೆ ನಾನು ಪೂರ್ತಿ ಒಂದೇ ಸರಿ ಹೇಳಿದಾಗ ನಿಮ್ಮ ಅಷ್ಟು ಒಂದು ನಿಮ್ಮ ತಲೆಗೆ ಹೋಗಲ್ಲ ಇದು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪವಾಗಿ ನಾನು ಕೊಡ್ತಾ ಇದ್ದೀನಿ. ಇದನ್ನು ನೋಡ್ಕೊಳ್ಳಿ ನೀವು ಏನು ಎತ್ತ ಅಂತ ಅಂದ್ಬಿಟ್ಟು, ಯಾವ ರೀತಿ ಅಂತ ಅಂದ್ಬಿಟ್ಟು. ಯಾಕೆ ಅಂತ ಅದರಿಂದನೇ, ಯಾಕೆಂದರೆ ಇದು ಪಾಪ ಗೊತ್ತಿಲ್ದಿರೋರಿಗೆ ಗೊತ್ತಿಲ್ಲ. ಈಗ ಏನಾಗಿದೆ ಅಂದರೆ 5ನೇ ತರಗತಿ ಮಕ್ಕಳಿಗೆ PUC ಓದ್ತಾ ಇರೋ ಅಂಥದ್ದನ್ನ ನಾನು ಕೊಡೋ ರೀತಿ ಆಗೋಗ್ಬಿಟ್ಟಿದೆ. ಯಾಕೆಂದ್ರೆ ಪಾಪ ಅವ್ರು ಕೇಳೋ ಪ್ರಶ್ನೆಗಳಿಗೆ ನನಗೆ ಒಂದು ಹೌದು ಪಾಪ ಅರ್ಥ ಆಗದಿರೋದು, ಏನೂ ಗೊತ್ತಿಲ್ದಿರೋ ಅಂತ ನಾನು ಹೇಳಿದ್ರೆ ಅವ್ರಿಗೇನು ಅರ್ಥ ಆಗುತ್ತೆ ಅನ್ನೋದು ನಾನು ಆಮೇಲೆ ನನಗೆ ಒಂದು ಇದಾಯಿತು. ಇದ್ರ ರೀತಿ ಒಂದು ಅಧ್ವಾನ ಆಗೋದು ಬೇಡ, ಇಂಥ ಒಂದು ಮಂತ್ರಗಳು, ಕೆಲವು ತಂತ್ರಗಳು ಇನ್ನು ಮುಂದೆ ಮುಂದಕ್ಕೆ, ಯಾಕಂದರೆ ಇನ್ನೂ ಜಾಸ್ತಿ ಜಾಸ್ತಿ ಹೋಗ್ತಾ, ಇದುವರೆಗೂ ಒಂದು ರೀತಿ ನೋಡಿದ್ರೆ ಇನ್ನು ಮುಂದೆ ಇನ್ನೂ ಭಾಳ ಅದ್ಭುತವಾಗಿರುವಂಥದ್ದು ನೋಡ್ತೀರಾ. ಹಾಗಾಗಿ ನಾನು ಆ ರೀತಿ ಮಾಡಿದ್ದೀನಿ. ನಿಮಗೂ ಬರ್ತಾ ಇರುತ್ತೆ, ಅಲ್ಲಿ ಮೆಂಬರ್ಶಿಪ್ ತೊಗೊಂಡು ಅಂಥವ್ರು ಕೂಡ ಬರ್ತಾ ಇರುತ್ತೆ. ಅದಕ್ಕೇನು ಯಾವುದು ಯೋಚನೆ ಮಾಡಬೇಡಿ. ಮತ್ತು ನಾನು ಇನ್ನೊಂದು ವಿಷಯ ಹೇಳಬೇಕು. ಈ ನಾನು ಕಳೆದಲ್ಲಿ ಗಂಡ ಹೆಂಡತಿ ವಶೀಕರಣ ಅಕ್ರಮ ಸಂಬಂಧದ್ದು ಅಂತ ಹೇಳಿದ್ದೆ. ಕೆಲವರು ನೀವು ಹೇಳ್ತಾ ಇದ್ರಿ ನಮಗೆ ಅಕ್ಷರ ಕಾಣ್ತಾ ಇಲ್ಲ, ಸರಿಯಾದ ರೀತಿಲಿ ಕಾಣ್ತಾ ಇಲ್ಲ ಅಂತ. ನೋಡಿ, ಇಲ್ಲಿ ನಾನು ಕೂಡ ನಿಮ್ಮ ರೀತಿಯೇ ಮೊಬೈಲಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಾಣ್ತಾ ಇದೆ ಅಲ್ವಾ? ನನ್ನ ಮೊಬೈಲಲ್ಲಿ ಕಾಣಿಸೋದು ನಿಮ್ಮ ಮೊಬೈಲಲ್ಲಿ ಯಾಕೆ ಕಾಣಿಸಲ್ಲ? ಯಾಕೆ ಸಾಕಷ್ಟು ರೀತಿ ಕಳಿಸ್ತಾರೆ. ಮೊನ್ನೆ ಒಂದು ಚಕ್ರ ಹಾಕಿದೆ, ಅದರಲ್ಲೂ ಅಷ್ಟೇ ಹೇಳಿದ್ರಿ. ಮತ್ತೆ ಮಂಕಿದೆ ಅಂದರು ಕೆಲವರು, ಕಾಣ್ತಾನೇ ಇಲ್ಲ ಅಂದರು. ನೋಡಿ, ಈಗ ನಾನು ನಿಮ್ಮ ಥರನೇ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ. ಚಾನಲ್ ಓಪನ್ ಮಾಡ್ಕೊಂಡು ನೋಡಿದೆ ನೀಟಾಗಿ ಕಾಣ್ತಾ ಇದೆ. ನೀವು ಯಾಕೆ ಆ ರೀತಿ ಹೇಳ್ತಿದ್ದೀರಾ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ನೋಡಿ, ನಿಮಗೆ ಅದು ಅಕ್ಷರ ಕೂಡ ನಾನು ಹೇಳಿದ್ದೀನಿ. ಓಂ ಚಡಿ ಚಡಿ ಚಾಂಡಾಳಿ ಹೆಸರು ಬರ್ಕೊಳ್ಳಿ, ವಶಮಾನಾಯ ಹಿರ್ಕ ಶಿವ, ಇಂಥವ್ರು ನನಗೆ ವಶಮಾನಾಯ ಹಿರ್ಕ ಶಿವ ಅಂತ ಹಾಕೊಳ್ಳಿ ಅಂತಂದ್ಬಿಟ್ಟು. ಕಾಣ್ತಾ ಇದೆ ಅಲ್ವಾ? ನೋಡ್ಕೊಂಡ್ರಿ ಅಲ್ವಾ ಈಗ? ಮತ್ತೆ ಯಾಕೆ ಆ ಥರ ನೀವು ಹೇಳ್ತೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ಆ ರೀತಿಯೆಲ್ಲ ನಿಮಗೆ, ಯಾಕೆಂದ್ರೆ ನನ್ನ ಇದರಲ್ಲಿ ಈಗ ನಾನು ಕಾಣಿಸಿಲ್ಲ ಅಂದರೆ ನಾನು ಏನೋ ಹೇಳ್ತಾ ಇದ್ದೆ. ನೋಡಿ, ನಾನು ಮೊಬೈಲಲ್ಲೇ ನೋಡಿ ನಿಮಗೆ ಕಾಣ್ತಾ ಇದೆ ಮೊಬೈಲು ಅಲ್ವಾ? ನನ್ನ ಮೊಬೈಲಲ್ಲಿ ಕಾಣಿಸೋದು ನಿಮ್ಮ ಮೊಬೈಲಲ್ಲಿ ಯಾಕೆ ಕಾಣಿಸಲ್ಲ ಅನ್ನೋದು ನನಗೆ ಅರ್ಥ ಆಗಿಲ್ಲ. ಅದು ನೀವೇ ಹೇಳ್ಕೋಬೇಕು ದಯವಿಟ್ಟು. ವೀಕ್ಷಕರೇ, ಇದನ್ನು ನೀವು ಈ ರೀತಿ ಮಾಡ್ಕೊಳ್ತಾ ಕೆಲವೊಂದು ಅಮಾಸೆ, ಕೆಲವೊಂದು ಹುಣ್ಣಿಮೆಗಳಲ್ಲಿ ಕೂಡ ನೀವು ಇದನ್ನು ಆ ಸ್ಥಳದಲ್ಲಿ ನೀವು ಚೆಲ್ತಾ ಬಂದಾಗ ಅಥವಾ ಹಾಕ್ತಾ ಬಂದಾಗ ಅಥವಾ ಅಭಿಷೇಕ ಮಾಡ್ತಾ ಬಂದಾಗ ಒಂದಷ್ಟು ಅಮಾಸೆಗಳಲ್ಲೂ ಒಂದಷ್ಟು ಹುಣ್ಣಿಮೆಗಳು, ಅಷ್ಟಮಿಗಳಲ್ಲೂ ಕೆಲವು ಇರ್ತವೆ. ಅಂಥ ಸಮಯದಲ್ಲಿ ನೀವು ಹಾಕ್ತಾ ಹಾಕ್ತಾ ಏನಾಗುತ್ತೆ, ಆ ಒಂದು ದುಷ್ಟಶಕ್ತಿಗಳು ಅಲ್ಲಿಂದ ಪಲಾಯನ ಮಾಡ್ತವೆ. ಈ ರೀತಿ ಒಂದು ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ಕೆಲವ್ರದ್ದು ಎಷ್ಟು ಹೇಳಿದ್ರು ಅದು ಪಾಪ ಮುಗಿಯಲ್ಲ. ನಾನು ಎಷ್ಟೋ ಸಾಕಷ್ಟು ಕೊಡ್ತಾ ಇದ್ದೀನಿ, ಇನ್ನೂ ಅದ್ರದ್ದು ಪ್ರಶ್ನೆಗಳು ಬರ್ತಾನೆ ಇರ್ತವೆ ಪಾಪ. ಅವರವರು ಕಷ್ಟ ಅವ್ರಿಗೆ ಗೊತ್ತಿರುತ್ತೆ ಏನು ಅಂತ ಅವರು ಅದ್ರದ್ದು ಬಗ್ಗೆ ಪಾಪ. ಅದರಿಂದ ಅವ್ರಿಗೆ ಅರ್ಥ ಆಗ್ತಿಲ್ಲ. ಕೆಲವೊಂದು ಹೇಳೋದನ್ನ ಯಾವ ರೀತಿ ಮಾಡ್ಕೋಬೇಕು ನಾವು ವಿಡಿಯೋ ನೋಡ್ಬಿಡ್ತಾರೆ ಪಾಪ, ಆದರೆ ಅದನ್ನ ಹೆಂಗೆ ಮಾಡಬೇಕು, ಯಾವ ರೀತಿ ಮಾಡಿಕೊಟ್ಟಿರ್ತೀನಿ, ಆದರೂ ಅವ್ರಿಗೆ ಅದು ಪಾಪ ಒಂದು ಅರ್ಥ ಆಗದಿರೋ ರೀತಿ ಇದೆ. ದಯವಿಟ್ಟು ಅಂಥ ಅರ್ಥ ಆಗದಿರೋರು ದಯವಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಒಂದು ಚೂರಲ್ಲಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ಉಲ್ಟಾ ಆಗುತ್ತೆ. ಆ ಉಲ್ಟಾ ಆದಾಗ ಮತ್ತೆ ನಿಮಗೆ ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಇದನ್ನು ಯಾರು ಸಾಧಕರು ಅಂದರೆ ಇದು 1 ವರ್ಷ 2 ವರ್ಷ ಸಾಧಕರಿಗೆ ಯಾವುದೇ ರೀತಿ ಅರ್ಥ ಆಗಲ್ಲ ಅವ್ರಿಗೂ ಕೂಡ. ಇದು ಬಹಳ ವರ್ಷದಿಂದ ಇದ್ರಲ್ಲಿ ತೇಲಿ ಮುಳುಗಿರ್ತಾರೆ ನೋಡಿ. ಹೇಳ್ತಾರೆ ನಾನು ಇನ್ನೆಲ್ಲ ಹರಿದು ಕುಡಿದ್ಬಿಟ್ಟಿದ್ದೀನಿ ಅಂತಾರೆ ಕೆಲವ್ರಿಗೆ, ಗೊತ್ತಿರ್ಬೇಕು ನಿಮಗೆ. ಅಂಥವ್ರಿಗೆ ಬಹಳ ವರ್ಷದಿಂದ ಆ ಒಂದು ದೇವಸ್ಥಾನದಲ್ಲಿ ನಡೆಯುವಂಥದ್ದು ಕೆಲವರು ನೋಡಿದ್ರೇ ಗೊತ್ತಾಗುತ್ತೆ. ದೇವತೆನ ಅಥವಾ ದೇವನ ನೋಡ್ತಾ ಇದ್ರೆ ಅವ್ರ ಮುಖದಲ್ಲಿ ಕಳೆ, ಅಲ್ಲಿ ದೇವ್ರಿದ್ಯಾ ಇಲ್ವಾ ಅನ್ನೋದೇ ಕೆಲವ್ರಿಗೆ ಗೊತ್ತಾಗ್ಬಿಡುತ್ತೆ.
ಆ ರೀತಿ ಇರುತ್ತೆ. ಕೆಲವರು ನೋಡ್ತಾ ಇದ್ದಾರೆ ದೇವತೆಗಳನ್ನ, ಇನ್ನೇನು ಬಿಚ್ಚಿ ನಗ್ತಾಳೆ, ತುಟಿ ಬಿಚ್ಚಿ ಬಿಡ್ತಾಳೆ, ನಕ್ಕು ಬಿಡ್ತಾಳೆ ಅನ್ನೋರು ಆ ರೀತಿ ಒಂದಿರುತ್ತೆ. ಅಂಥವೆಲ್ಲ ಇದ್ದಾಗ ಅಲ್ಲಿ ಅದ್ಭುತವಾಗಿ ಕೆಲಸ. ಯಾವುದೇ ರೀತಿ ನೀವು ಏನೇ ಶೃಂಗಾರ ಮಾಡಿ, ಎಷ್ಟೇ ಹೂವು ತಂದಾಕಿ, ಎಷ್ಟೇ ಒಡವ ಆಭರಣಗಳೆಲ್ಲ ಹಾಕಿ ಅಲ್ಲಿ ನೀವು ಅದ್ಭುತವಾಗಿ ಮಾಡಿದ್ರು ಕೆಲವೊಂದು ಕಡೆ ಅಲಂಕಾರ ಮಾತ್ರ ಕಾಣಿಸ್ತಾ ಇತ್ತು, ಅಲ್ಲಿ ದೇವ್ರಿಗೆ ಯಾವುದೇ ರೀತಿ ಒಂದು ಕಳೆ ಅನ್ನೋದು ಕಾಣಲ್ಲ. ವೀಕ್ಷಕರೇ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಏನಕ್ಕಾಗಿ ಈ ವಿಷಯ ಹೇಳ್ತಾ ಇದ್ದೀನಿ ಅನ್ನೋದು ಇಂಥದ್ದು ಅರ್ಥ ಮಾಡಿಕೊಂಡು ಅಲ್ಲಿ ಆ ರೀತಿ ಯಾರಿಗಾರು ರೀತಿ ತೊಂದರೆ ಇತ್ತು ಅಂದರೆ ದಯವಿಟ್ಟು ಇದನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನಿಮ್ಗೆ ಯಾರಿಗೆ ಇಷ್ಟ ಆಗಿದೆಯೋ ಅವ್ರು ನೋಡಿ, ಪಾಪ ಇನ್ನೂ ಯಾರು ಗೊತ್ತಿಲ್ಲದ್ರು ಅಂದರೆ ಶೇರ್ ಮಾಡಿ. ಪಾಪ ಅವರು ಏನೋ ಮಾಡ್ಕೊಳ್ತಾರೆ. ಕೆಲವ್ರಿಗೆ ಆ ಚಿಕ್ಕ ಚಿಕ್ಕ ಮೊಬೈಲ್ಗಳು ಇಟ್ಕೊಂಡಿರ್ತಾರೆ, ಸಾರಿ, ಅಂಥದ್ರಲ್ಲಿ ಪಾಪ ಅವ್ರಿಗೆ ಗೊತ್ತಿರೋದಿಲ್ಲ. ಅಂಥವ್ರಿಗೆ ನೀವು ಹೇಳಿ ಈ ರೀತಿ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಕಮೆಂಟ್ ಹಾಕಿ. ನೀವು ಯಾವುದೇ ರೀತಿ ನಿಮ್ದು ಏನೇ ಪ್ರಾಬ್ಲಮ್ ಇದ್ದರೂ, ಏನೇ ನನ್ನ ಹತ್ರ ಮಾತಾಡೋದಿದ್ರು ಆದಷ್ಟು ನೀವು ನನಗೆ ಕಾಲ್ ಮಾಡೋದು ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನು ದಯವಿಟ್ಟು ಅದು ಒಂದು ದಿವಸ ಬಿಟ್ಟರು ಇನ್ನೊಂದು ದಿವಸದಲ್ಲಿ ಒಂದು 2-3 ದಿವಸ ನಾನು ಖಂಡಿತ ಅದಕ್ಕೆಲ್ಲ ನಾನು ಆನ್ಸರ್ ಮಾಡ್ತೀನಿ. ಈಗಾಗಲೇ ಸಾಕಷ್ಟು ನಾನು ಮಾಡ್ತಾ ಇದ್ದೀನಿ. ಕೆಲವೊಂದು ಫ್ರೀ ಇದ್ದಾಗ ತಕ್ಷಣಕ್ಕೆ ಆನ್ಸರ್ ಕೂಡ ನಾನು ಕೊಡ್ತಾ ಇದ್ದೀನಿ. ಕೆಲವೊಂದು ಸಾರಿ ಸ್ವಲ್ಪ ಬ್ಯುಸಿ ಇದ್ದಾಗ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ದಯವಿಟ್ಟು ಸ್ವಲ್ಪ ಸಹನೆಯಿಂದ ಇರಿ, ಖಂಡಿತ ನಾನು ಕೊಡ್ತೀನಿ. ಮತ್ತು ಇನ್ನೂ ಸಾಕಷ್ಟು ಯಾವುದಾದ್ರು ಕೇಳಿದ್ದಾರೆ, ಅದನ್ನೆಲ್ಲ ನಾನು ಸ್ವಲ್ಪ ಮುಂದಕ್ಕೆ ಮುಂದಕ್ಕೆ ನಾನು ಕೊಡ್ತಾ ಬರ್ತೀನಿ. ಕೆಲವೊಂದು ನಮ್ಮ ವೀಕ್ಷಕರು ಕೇಳಿರುವಂಥ ಪ್ರಶ್ನೆಗಳು ಅಂದರೆ, ಕೆಲವರು ಮಕ್ಕಳು ಕೇಳ್ತಾ ಇಲ್ಲ, ಅದಕ್ಕೆ ಯಾವ್ದಾದ್ರು ಒಂದು ಹೇಳಿ ಅಂತ, ಮತ್ತು ದುರ್ಗಾ ಉಪವಾಸನೆ ಮಂತ್ರ ಕೊಡಿ ಅಂತ ಹೇಳಿದರೆ ಈಗಾಗಲೇ ಸಾಕಷ್ಟು ಕೊಟ್ಟಿದ್ದೀನಿ. ಆದರೂ ಮುಂದಿನ ಒಂದು ಪ್ರಯತ್ನ ನಾನು ಪಡ್ತೀನಿ, ನಿಮ್ಮ ಆಸೆ ನಾನು ತೀರಿಸ್ತೀನಿ ಅಂತ ಕೇಳ್ತೀರಾ. ಮತ್ತು ಇನ್ಯಾರೋ ಒಬ್ಬರು ಮಂತ್ರ ಅದೇ ನೀವು ಕಾಣಿಸ್ತಿಲ್ಲ ಅಂತ ಹೇಳಿದ್ದೀರಾ. ರಾಧಾ ರಮಣಿಯವರೇ, ಕಾಣಿಸ್ತಾ ಇದೆ ಅಕ್ಷರ, ನಾನು ನಿಮಗೆ ತೋರಿಸಿದ್ದೀನಿ, ಈಗ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೂ ಒಬ್ಬರು ಹೇಳಿದ್ದಾರೆ, ಅವ್ರ ಹೆಸರು ಏನು ಅಂತ ಸರಿ ಆಗ್ತಾಯಿಲ್ಲ, ಉನಿಕ್ಯೂ ಅಂತ ಹಾಕಿದ್ದಾರೆ, ಏನು ಅಂತ ಗೊತ್ತಿಲ್ಲ. ರಾಧಾರಮಣಿಯವ್ರ ಪಾಪ ಆಗ್ಲಿಂದ ಹೇಳ್ತಾ ಇರ್ತಾರೆ, ಇಂಥ ಹೆಂಗಸರು ಭಾಳ ಕೆಟ್ಟ ಹೆಂಗಸ್ರುಗಳಿದ್ದಾರೆ ಅಮ್ಮ, ನಿಜವಾಗ್ಲೂ ಇದ್ದಾರೆ. ಅಲ್ಲಿ ಹೆಣ್ಮಕ್ಳಿಗೊಬ್ಬರಿಗೆ ನೀವು ದೂರ ಬೇಡಿ, ಗಂಡು ಮಕ್ಳು ಕೂಡ ಇದ್ದಾರೆ, ಅವ್ರಿಗೂ ತೊಂದರೆ ಇದೆ. ಇದನ್ನು ಮಾಡಿಕೊಂಡ್ರೆ ಒಳ್ಳೇದಾಗುತ್ತಾ ಅಂತ ಕೇಳಿದ್ದೀರಾ. ಖಂಡಿತ ನೀವು ಪ್ರಯತ್ನ ಮಾಡಿ. ಪ್ರಯತ್ನ ಮಾಡ್ದೇ ಎಕ್ಸಾಮ್ ಬರೀದೇ ನಾನು ಪಾಸ್ ಆಗ್ತೀನಾ ಅಂತ ಕೇಳೋ ರೀತಿ ಇದೆ. ದಯವಿಟ್ಟು ಅದನ್ನು ಪ್ರಯತ್ನ ಪಡಿ. ಇದಿಲ್ಲ ಅಂದರೆ ಮತ್ತೆ ಇನ್ನೂ ಒಂದಷ್ಟು ಸಾಕಷ್ಟು ನಾನು ಕೊಡ್ತಾ ಬರ್ತೀನಿ. ಒಂದೇ ನಾನು ಕೊಟ್ಟಿಲ್ಲ ಅಲ್ಲ, ಇನ್ನೂ ಸಾಕಷ್ಟು ಸಾಕಷ್ಟು ನಾನು ಕೊಡ್ತಾ ಬರ್ತೀನಿ. ಸರಿಯಮ್ಮ, ನನಗೆ ದೇವರು ಒಳ್ಳೇದು ಮಾಡಲಿ ನಿಮಗೆ ಅಂತ ಹೇಳಿದ್ದೀರಾ. ಖಂಡಿತ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನನಗಿರಲಿ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.